ಪಾಲಿಗೆ ಈ ಸರ್ಕಾರ ಸತ್ತೋಗಿದೆ ಅಂತೇಳಿ ಜನ ಅನ್ಕೊಳ್ತಾರೆ. ನಾನಿವತ್ತು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಕೂಡಲೇ ಇದನ್ನು ತನಿಖೆಗೆ ಆದೇಶ ಮಾಡಬೇಕು. ಇನ್ನೊಂದು ಆರೋಪ ಮಾಡಿದ್ದಾರೆ ಅವರು, ವಸತಿ ಯಾವುದೋ ಒಂದು ಶಾಲೆ, ವಸತಿ ಶಾಲೆ, ಏನು ಶಾಲೆ ಅದು, ಮೌಲಾನಾ ಆಜಾದ್ ಶಾಲೆಗೆ 17 ಕೋಟಿ ರೂಪಾಯಿ ಹಣವನ್ನು ನನಗೆ ಗೊತ್ತಿಲ್ಲಂಗೆ ರಿಲೀಸ್ ಮಾಡಿದ್ದಾರೆ. ಅದಾದಮೇಲೆ ಗುದ್ಲಿ ಪೂಜೆ ಮಾಡಿದ್ದಾರೆ. ನನಗೆ ಶಾಸಕರಾಗಿ ನನ್ನ ಪ್ರೋಟೋಕಾಲನ್ನು ಕರೀದಲೆ ಪೂಜೆ ಮಾಡಿದ್ದಾರೆ. ಇದು ಕೂಡ ಒಂದು ಸೀರಿಯಸ್ ಆಗಿ ಇದೆ. ಇದನ್ನು ಕೂಡ ನನ್ನ ಹಕ್ಕುನ ಚ್ಯುತಿ ಆಗಿದೆ ಅಂತ ಹೇಳಿ ಕೂಡ ಆರೋಪ ಮಾಡಿದ್ದಾರೆ. ಒಬ್ಬ ರೂಲಿಂಗ್ ಪಾರ್ಟಿಲಿರುವಂಥವ್ರು ಯೋಜನಾ ಆಯೋಗದ ಅಧ್ಯಕ್ಷರು ಈ ರೀತಿ ಆರೋಪ ಮಾಡ್ತಿದ್ದಾರೆ ಅಂದರೆ ಈ ಸರ್ಕಾರ ಜನರ ಪಾಲಿಗೆ ಇನ್ನೂ ಬದುಕಿದೆಯಾ ಅಂತೇಳಿ ಕೂಡಲೇ ಸಿದ್ದರಾಮಯ್ಯನವರು ಇದನ್ನು ಡಿಸಾಲ್ವ್ ಮಾಡಬೇಕು. ಗವರ್ನರ್ಗೂ ನಾವು ಹೇಳ್ತೇವೆ, ಇದನ್ನು ಫಸ್ಟು ಈ ಸರ್ಕಾರವನ್ನು ವಜಾ ಮಾಡಿ ಜನಪರ ಸರ್ಕಾರ ಕರ್ನಾಟಕದಲ್ಲಿ ಬರಬೇಕು ಅನ್ನೋದು ನಮ್ಮ ಆಗ್ರಹ.